ದೇವರು ತನ್ನ ನಂಬಿದ ಮಕ್ಕಳನ್ನ ಸಂತೈಸ್ತಿರ್ತಾನೆ. ನಾವು ದುಃಖದಲ್ಲಿದ್ದಾಗ ಸಂತೈಸ್ತಾನೆ, ನಾವು ಕಷ್ಟದಲ್ಲಿದ್ದಾಗಲೂ ಕಷ್ಟಗಳ ಪಾಲಾಗಿದ್ದಾಗ್ಲೂ ನಮ್ಮ ದೇವರು ಸಂತೈಸಿ ಧೈರ್ಯಪಡಿಸ್ತಾನೆ. ಯಾಕಂದ್ರೆ ನಮ್ಮ ದೇವರು ನಮಗೆ ತಿರುಗಿ ಎನ್ಕರೇಜ್ ಮಾಡ್ತಾರೆ, ಸಂತೈಸ್ತಾರೆ, ಎನ್ಕರೇಜ್ ಮಾಡ್ತಾರೆ. ಇನ್ನು ಮುಂದಕ್ಕೆ ಹೋಗ್ಲಿಕ್ಕೆ ದೇವರು ನಮಗೆ ಬಲ ಕೊಡ್ತಾರೆ. ಆತನ ನಾವು ಎಲ್ಲಿ ಬಿದ್ದು ಹೋಗಿದ್ದೀವೋ, ಎಲ್ಲಿ ಕುಗ್ಗಿ ಹೋಗಿದ್ವೋ ಅಲ್ಲೇ ನಿಂತ್ಕೋಬೇಕಂತ ದೇವರಿಗೆ ಇಷ್ಟ ಇಲ್ಲ. ನಾವಿನ್ನು ಮುಂದಕ್ಕೆ ಹೋಗಿ ಏನಾದ್ರೂ ಸಾಧನೆ ಮಾಡ್ಬೇಕು ಭಕ್ತಿಯಲ್ಲ ಅಂತ ದೇವರಿಗೆ ಇಷ್ಟ. ಯಾರೇ ಆಗಿರ್ಲಿ, ಒಂದು ಸಾರಿ ಭಕ್ತಿಗೆ ಬಂದಾಗ ನಮ್ಮ ಬಲಹೀನತೆಗಳ ಬಗ್ಗೆ ಯೋಚನೆ ಮಾಡಬಾರ್ದು. ಭಕ್ತಿ ಸಾಧನೆ ಮಾಡ್ತೀವಿ ಅಂತಾನೆ ಯೋಚನೆ ಮಾಡ್ಬೇಕು. ಬಲಹೀನತೆ ಬಗ್ಗೆ ಯೋಚನೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ಸೈತಾನ್ ನಮ್ಮನ್ನ ಹೇಳ್ಕೊಂಡ್ಬಿಡ್ತಾನೆ. ನಾವು ನಮ್ಮ ಬಲದಲ್ಲಿ ಯೋಚನೆ ಮಾಡ್ಬೇಕು. ಅಂದ್ರೆ ಏನು? ನಮ್ಮ ಭಕ್ತಿ, ನಮ್ಮ ಬಲ ಯಾರು? ದೇವರು. ದೇವರ ಬಗ್ಗೆ ಯೋಚನೆ ಮಾಡುವಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕ್ ಆಗಿ ನಾವು ಮೂವಿಂಗ್ ಫಾರ್ವರ್ಡ್ ಆಗ್ತೀವಿ, ಮುಂದಕ್ಕೆ ಹೋಗ್ಬಿಡ್ತೇವೆ. ಸೊ ನಾವ್ ಏನ್ ಮಾಡ್ಬೇಕಂದ್ರೆ ನಮ್ಮನ್ನು ಬಲಪಡಿಸುವ ಆತ ನಮ್ಮ ಜೊತೆ ಇದ್ದಾನೆ ಅಂತ ತಿಳಿದು ಮುಂದೆ ಹೋಗ್ಬೇಕು. ಈಗ ನೀನ್ ಚರ್ಚಿಗೆ ಬಂದಿದ್ಯಾ ಅಥವಾ ಆಲಯಕ್ಕೆ ಬಂದಿದ್ಯಾ, ದೇವರ ಸನ್ನಿಧಿಗೆ ಬಂದಿದ್ದೀಯ, ಭಕ್ತಿ ಮಾಡ್ತಾ ಇದೀಯಾ, ಏನೋ ಸ್ವಲ್ಪ ಚಿಕ್ಕ ಪುಟ್ಟವಾದಂತ ಆರೋಗ್ಯದ ಸಮಸ್ಯೆ ಬಂತು ಅಥವಾ ಆರ್ಥಿಕತೆ ಸಮಸ್ಯೆ ಬಂತು, ಮನೆಯಲ್ಲಿ ಸಮಸ್ಯೆ ಬಂತು. ಚರ್ಚಿಗೆ ಬಂದವರಿಗೆ ಸಮಸ್ಯೆ ಬರಲ್ಲ ಅಂತಲ್ಲ, ಒಂದಲ್ಲ ವಿಧಾನದಲ್ಲಿ ಬರ್ತಿರ್ತದೆ. ಅದು ಆರೋಗ್ಯದಲ್ಲಿ ಬರ್ಬೋದು, ಹಣದಲ್ಲಿ ಬರ್ಬೋದು, ಮನೆಯಲ್ಲಿ ಬರ್ಬೋದು, ಸಂಬಂಧಿಕರ ಮಧ್ಯದಲ್ಲಿ ಬರ್ಬೋದು, ಎಲ್ಲಾದ್ರೂ ಬಂದೇ ಬರುತ್ತೆ. ಆದ್ರೆ ಸಮಸ್ಯೆ ಬರುತ್ತೆ, ಆದ್ರೆ ದೇವರ ನಮ್ಮನ್ನ ನಡೆಸಿಕೊಂಡು ಬಿಡಿಸಿ ಸಾಕ್ಷಿಯಾಗಿಡುತ್ತೆ. ದೇವರ ವಾಕ್ಯದಲ್ಲಿ ಕೂಡ ನಾವು ಅನೇಕ ಸಂಘಟನೆಗಳನ್ನು ನೋಡ್ತೇವೆ. ಭಕ್ತಿಯಲ್ಲಿದ್ದಾಗ ನನ್ನ ಬಲಹೀನತೆಗಳು ನೋಡುವಂಥದ್ದಲ್ಲ, ದೇವರು ಸಂತೈಸಿ ನಡೆಸ್ತಾರೆ. ನೋಡಿ, ದೇವರು ಕರೆದಾಗ ಕರೆದಂತ ಮಕ್ಕಳನ್ನ ಹೇಗೆ ನಡೆಸ್ಕೊಂಡು ಹೋಗ್ತಾರೆ ದೇವರು? ಅನ್ಯ ಜನಗಳ ಮುಂದೆ ಘನವಾಗಿ ನಡೆಸ್ಕೊಂಡು ಹೋಗ್ತಾರೆ, ಶತ್ರುಗಳ ಮುಂದೆ ಘನವಾಗಿ ನಡೆಸ್ಕೊಂಡು ಹೋಗ್ತಾರೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನಿನ್ನನ್ನು ದೇವರು ಬಾಲವಾಗಿ ಬಿಡಲ್ಲ, ಶಿರಸ್ಸಾಗಿ ಮಾಡ್ತಾರೆ. ಇವತ್ತು ಭಕ್ತಿ ಮಾಡ್ತಾ ಇರುವಂತ ನೀನು ಯಾವತ್ತು ಕೂಡ ಕೇವಲವಲ್ಲ, ಅಥವಾ ಯಾವತ್ತು ಇನ್ನೊಬ್ಬರ ಮುಂದೆ ಕನಿಷ್ಠವಲ್ಲ. ದೇವರು ಉತ್ತಮವಾದ ಉದ್ದೇಶಕ್ಕೋಸ್ಕರವಾಗಿ ಕರೆದಿದ್ದಾರೆ. ನಿನ್ನನ್ನ ಸಂತೈಸುವ ದೇವರು, ನಿನ್ನ ಬಲಪಡಿಸುವ ದೇವರು, ನಿನ್ನ ಧೈರ್ಯಪಡಿಸುವ ದೇವರು ಏನಾದ್ರೂ ಮಾಡ್ತಾನೆ, ಆತನಿಗೆಲ್ಲ ಸಾಧ್ಯ. ನಾವೇನ್ ಮಾಡೋಣ? ಯಾವ ಪರಿಸ್ಥಿತಿಗಳು ಹೆದರ್ಕೊಳ್ಳುವಂಥದ್ದು ಬೇಡ. ಪರಿಸ್ಥಿತಿಗಳು ನಮ್ಮನ್ನು ಹೆದರ್ಸ್ತವೆ. ಯಾಕೆ ಹೆದರ್ಸ್ತಾನೆ ಸೈತಾನನ ಪರಿಸ್ಥಿತಿಗಳ ಮೂಲಕವಾಗಿ ಅಂದ್ರೆ, ನಾನು ಅಚೀವ್ ಮಾಡಬಾರ್ದು, ಭಕ್ತಿ ಮಾಡೋ ನಾವು ಅಚೀವ್ ಮಾಡಬಾರ್ದು. ಏನಾದ್ರೂ ಅಚೀವರ್ಸ್ ಯಾರು ಗೊತ್ತಾ? ದೇವರಲ್ಲಿ ನೆಲೆಯಾದಂಥವ್ರು, ಪ್ರಾರ್ಥನೆ ನೆಲೆಯಾದಂಥವರು, ಕ್ರಿಸ್ತನ ವಾಕ್ಯದಲ್ಲಿ ನೆಲೆಯಾದಂಥವ್ರು ಅಚೀವರ್ಸ್ ಆಗ್ತಾರೆ. ಓಕೆ, ಯಾರು ಲೂಸರ್ಸ್ ಆಗ್ತಾರೋ ಅಂದ್ರೆ ಅವರು ದೇವರಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ವಾಕ್ಯದಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ದೇವರ ಅನ್ಯೋನ್ಯತೆಯಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಇವ್ರು ಲೂಸರ್ಸ್ ಆಗ್ತಾರೆ. ವಿನ್ನರ್ಸ್, ಅಚೀವರ್ಸ್ ದೇವರು ಏನಾದ್ರೂ ನಮ್ಮ ಕೈಯಿಂದ ಮಾಡಿಸ್ತಾನೆ. ದಾವೀದನಿಗೆ ಒಂದು ಕಾರ್ಯವನ್ನ ಮಾಡಿಸಿದ್ರು, ಯೋಸೇಫನ ಕೈಯಿಂದ ಒಂದು ಕಾರ್ಯವನ್ನ ಮಾಡಿಸಿದ್ರು, ಏನ್ರಿ ಸೌಲನ ಕೈಯಿಂದ ಒಂದು ಕಾರ್ಯವನ್ನ ಮಾಡಿಸಿದ್ರು, ಯೋಶುವನ ಕೈಯಿಂದ ಒಂದು ಕಾರ್ಯವನ್ನ ಮಾಡಿಸಿದ್ರು. ಹಿಂಗ್ ಹೇಳ್ಕೊಂಡ್ರೆ ಬೈಬಲ್ ಅಲ್ಲಿ ಭಕ್ತಾದಿಗಳ ಅನೇಕರು ಅವ್ರ ಮೂಲಕವಾಗಿ ಕಾರ್ಯಗಳನ್ನ ದೇವ್ರು ಯಾಕೆ ಮಾಡಿಸಿದ್ರು? ಅವ್ರಿಗೂ ಪರಿಸ್ಥಿತಿಗಳು ಇರ್ಲಿಲ್ವಾ? ಅವ್ರಿಗೂ ಸಮಸ್ಯೆಗಳು ಬರ್ಲಿಲ್ವಾ? ಬಂತು, ಅನೇಕ ವಿಚಾರಗಳ ಪರಿಸ್ಥಿತಿಗಳು ಬಂತು. ಆದ್ರೆ ಪರಿಸ್ಥಿತಿಗಳಲ್ಲಿ ಅವರು ಪ್ರಾರ್ಥನೆ ಮಾಡಿ ಅವರು ಸೇವಿಸಿಕೊಂಡ ದೇವರು ಅವ್ರ ಜೊತೆಯಾಗಿದ್ದನು, ಬಲಪಡಿಸಿದನು, ಸಹಾಯ ಮಾಡಿದನು. ನಮ್ಮ ದೇವರು ಯಾವತ್ತೂ ಕೂಡ ನನಗೋಸ್ಕರವಾಗಿ ನನ್ನ ಜೊತೆಯಲ್ಲೇ ಇರ್ತಾನೆ. ಆಮೆನ್.
ನಂಬಬೇಕು. ನಮ್ಮೊಳಗೆ ನಮ್ಮ ಜೊತೆ ಇರುವಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೇಕು. ನಾವು ನಮ್ಮನ್ನು ಸಮಾಧಾನ ಪಡಿಸುವ ದೇವರು, ಸಂತೈಸುವ ದೇವರು, ಬಲಪಡಿಸುವ ದೇವರು. ನಾವು ಆತನ ನಮ್ಮ ಜೊತೆಲಿ ಇಟ್ಟುಕೊಂಡು ಹೋಗೋಣ. ಎಲ್ಲಾ ಮಾರ್ಗದಲ್ಲಿ ಕೂಡ ಸಕ್ಸಸ್ ದೇವರು ಕೊಡ್ತಾನೆ. ನಮ್ಮನ್ನು ಸಾಕ್ಷಿಯಾಗಿ ನಿಲ್ಲಿಸುವಂತ ದೇವರು ಆತನಾಗಿದ್ದಾನೆ. ದೇವ್ರಿಗೆ ಒಪ್ಪಿಸೋಣ. ಕೇಳಿದ ವಾಕ್ಯಗಳಿಂದ ಕರ್ತನ ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪರಿಶುದ್ಧನಾದ ದೇವರೇ, ನಮಗೆ ಸ್ತೋತ್ರ ಸ್ವಾಮಿ. ಇವತ್ತು ಕರ್ತನ ವಾಕ್ಯವನ್ನು ನಾವು ಕೇಳಿದೆವು ತಂದೆ. ಅಪ್ಪ, ನಮ್ಮನ್ನು ಸಂತೈಸುವಾತನು, ಬಲಪಡಿಸುವಾತನು ನೀವು, ಆಧಾರವಾಗಿರುವಾತನು ನೀವು ಸ್ವಾಮಿ. ಅಪ್ಪ, ನಾವು ಒಂದು ನಂಬಿಕೆ ವಿಶ್ವಾಸದಲ್ಲಿ ನಮ್ಮ ಜೀವಿತಗಳು ಸಾಗಿಸಲು ಕೃಪೆ ತೋರಿಸು. ಯಾವ ಬಲಹೀನತೆಗಳು ನಮಗೆ ಸಮೀಪಕ್ಕೆ ಬಾರದ ಹಾಗೆ ನಮ್ಮನ್ನು ಕಾಯ್ದು ಕಾಪಾಡು. ಮುಂದೆ ಹೋಗಲು ಪವಿತ್ರಾತ್ಮ ದೇವರೇ ಸಹಾಯ ಮಾಡು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.